Sir, ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್. ಸರ್ಕಾರವನ್ನ ಬೀಳಿಸೋಕೆ, ಕಂಟಕ ತರೋಕೆ ಯಾಗ ಮಾಡ್ತಾ ಇದ್ದಾರೆ ಕೇರಳದಲ್ಲಿ ಅನ್ನುವಂಥದ್ದು.
ಗೊತ್ತಿಲ್ಲ ನನ್ಗೆ. ಯಾಗ ಮಾಡೋದ್ರಿಂದ ಸರ್ಕಾರ ಬೀಳೋದು, ಯಾಗ ಮಾಡೋದ್ರಿಂದ ಸರ್ಕಾರ ಬರೋದು ಆದ್ರೆ ಬಹಳ ಜನ ಯಾಗನೇ ಮಾಡ್ಕೊಂಡು ಕೂತಿರ್ಬೇಕಾಗುತ್ತೆ ದೇಶದಲ್ಲಿ.
ಬ್ಲಾಕ್ ಮ್ಯಾಜಿಕ್ ಮೂಲಕ ಸರ್ಕಾರದಲ್ಲಿ ಪ್ರಮುಖರಿಗೆ ಕಂಟಕ ತರುವಂತ ಕೆಲಸಗಳಾಗ್ತಾ ಇದೆ ಅನ್ನುವಂಥದ್ದು ಸರ್, ಸಿಎಂಗೆ, ಡಿ ಸಿಎಂಗೆ.
ಗೊತ್ತಿಲ್ಲ ನನಗೆ ನನಗೆ ಗೊತ್ತಿಲ್ಲ. ಶಿವಕುಮಾರ್ ಅವರಿಗೆ ಮಾಹಿತಿ ಇದೆ, ಅವ್ರು ಹೇಳಿದ್ದಾರೆ, ಅದನ್ನು ಗೌರವಿಸಬೇಕು. ನನಗೆ ಅದು ಗೊತ್ತಿಲ್ಲ.
ಸರ್, ಇನ್ನೊಂದು ಸರ್, ಅದು ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣದ ವಿಚಾರವಾಗಿ ಸಿಬಿಐಗೆ ಕೊಡ್ಬೇಕಂತ ಬ್ಯಾಂಕ್ನವರು ಪತ್ರ ಬರೆದಿದ್ದಾರೆ, ಸಿಬಿಐ ದೂರು ಕೊಟ್ಟಿದ್ದಾರೆ ಅಂತ ಸರ್.
ಸಿ ಒಂದು ವೇಳೆ ಮೂರು ಕೋಟಿ ಮೇಲೆ ಹಗರಣಗಳಾದಾಗ ಸಿ ಬಿ ಐಗೆ ಕೊಡ್ತಾರೆ ಅಂತ ಹೇಳಿ ಒಂದು ಪ್ರೊಸೀಜರ್ ಇದೆ. ಅದು ಮುಂದೆ ಯಾವ ರೀತಿ ಆಗುತ್ತೆ ನೋಡಬೇಕು. ನಾವು ಈಗ ಸಿ ಐ ಡಿನವರು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದಾರೆ, ಅದು ನಡೀತಾ ಇದೆ. ಎಲ್ಲಿ ಅವ್ರೇನೇನು ಡೆತ್ ನೋಟ್ನಲ್ಲಿ ಹೇಳಿದ್ದಾರೆ ಅಥವಾ ಎಲ್ಲೆಲ್ಲಿ ಹಣ ಟ್ರಾನ್ಸ್ಫರ್ ಆಗಿದೆ ಅದನ್ನೆಲ್ಲವನ್ನು ಕೂಡ ಈಗಾಗಲೇ ಅವರು ತನಿಖೆ ಮಾಡ್ತಿದ್ದಾರೆ. ಅದು ಒಂದು ವೇಳೆ ಸಿ ಬಿ ಐನವರು ಪ್ರೊಸೀಜರಲ್ಲಿ ಮೂರು ಕೋಟಿ ಮೇಲೆ ಇದ್ರೆ ಸಿ ಬಿ I interfere ಆಗುತ್ತೆ ಅಂತ ಏನಾದರೂ ಇದ್ರೆ ಅದು ಆನಂತರ ನೋಡೋಣ.
ಏನು ವರ್ಗಾವಣೆ ಆಗುತ್ತೆ ಸರ್ ಕೇಸ್ ಏನಾದ್ರು?
ಇಲ್ಲ, ನಾವಾಗ ನಾವು ಮಾಡಕ್ ಹೋಗೋದಿಲ್ಲ, ನಾವಾಗ ನಾವು ಮಾಡಕ್ ಹೋಗೋದಿಲ್ಲ. ಸಿ ಬಿ ಸಿ ಐ ಡಿನವರು ಮಾಡ್ತಾರೆ, ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ನಾಗೇಂದ್ರ ಅವರ ತಲೆದಂಡಕ್ಕೆ ಒತ್ತಡ ಹೆಚ್ಚಾಗ್ತಾ ಇದೆ.
ಅದು ಎರಡೆರಡು ತನಿಖೆ ಆಗುತ್ತೆ ಅಂತ ಸರ್.
ಇಲ್ಲ, ಎರಡೆರಡು ತನಿಖೆ ಆಗೋದಿಲ್ಲ, ಟ್ರಾನ್ಸ್ಫರ್ ಆಗುತ್ತೆ. ಅಂತ ಅಂತ ಸಂದರ್ಭ ಬಂದ್ರೆ ಸಿ ಐ ಡಿಯಿಂದ ಟ್ರಾನ್ಸ್ಫರ್ ಮಾಡ್ಬೇಕಾಗುತ್ತೆ.
ಹಾ ಸರ್.
ಆರನೇ ತಾರೀಕುವರೆಗೆ ಗಡುವು ನೀಡಿದ್ದಾರೆ ಸರ್ ಬಿಜೆಪಿ.
ಅಲ್ಲ, ಈಗ ಅವರ ತಲೆದಂಡಕ್ಕೆ.
ಹಾ,
ಆರನೇ ತಾರೀಕುವರೆಗೆ ಗಡುವು ನೀಡಿದ್ದಾರೆ ಸರ್ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟು.
ಎಲ್ಲ ಮಾಡ್ಲಿ ಅವರು, ಅವರು ಮಾಡ್ತಾರೆ. ವಿರೋಧ ಪಕ್ಷದವರು ಆ ತೀರ್ಮಾನಗಳೆಲ್ಲ ಮಾಡ್ಬೇಕಲ್ವ. ಅವ್ರು ಪ್ರತಿಭಟನೆ ಮಾಡೋದು, ಗಡುವು ಕೊಡೋದು ಅದೆಲ್ಲ ಅವರ ಹಕ್ಕು, ಅದನ್ನ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.